ಭರತ್, ಇದೇನಿದು? ಯಾಕೆ ಹೀಗೆಲ್ಲ ಆಯ್ತು?
ಏನೋ ಗೊತ್ತಿಲ್ಲಮ್ಮ, ನನ್ನ ಪಾಡಿಗೆ ನಾನು ಕರೆಕ್ಟಾಗಿ ಡ್ರೈವ್ ಮಾಡ್ಕೊಂಡು ಬರ್ತಾ ಇದ್ದೆ. ಏನೋ ಹಣೆ ಬರ ಅಷ್ಟೆ.
ಪಾಪ ಪ್ರಜ್ವಲ್ ನಿನ್ನ ಹಾಸ್ಪಿಟ್ಲಿಗೆ ಸೇರಿಸಿ ನನಗೆ ಫೋನ್ ಮಾಡ್ದ.
ಅಮ್ಮ, ರಿಸಲ್ಟ್ ನೋಡೋಕೆ ಹೋಗಿದ್ದೀನ, ಈ ರೀತಿ ಆಯ್ತಲ್ಲ ಅಂತ ನನಗೆ ತುಂಬಾ ಬೇಜಾರಾಗ್ತಿದೆ. ಈಗ ನಾನು ಕೆಲಸ ಹುಡುಕ್ಬೇಕಿತ್ತು, ನೋಡಿದ್ರೆ ಕೈ ಮುರ್ಕೊಂಡು ಕೂತಿದ್ದೀನಿ.
ನೋಡಪ್ಪ ಭರತ್, ಮೊದಲು ನೀನು ಆರಾಮಾಗು, ಆಮೇಲೆ ಕೆಲಸದ ವಿಷಯ.
ಅಮ್ಮ, ನೀವು ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಬನ್ನಿ ಅಮ್ಮ, ನಾನು ಭರತ್ ಜೊತೆ ಇರ್ತೀನಿ. ಪಾಪ ನೀವು ನಿನ್ನೆಯಿಂದ ಹಾಸ್ಪಿಟಲಲ್ಲೇ ಇದ್ದೀರಾ.
ಹೌದಪ್ಪ, ನಾನು ಅನ್ಕೊಳ್ತಾ ಇದ್ದೆ ಮನೆಗೆ ಹೋಗಿ ಇವನಿಗೇನಾದರೂ ತಿಂಡಿ ಗಿಂಡಿ ಮಾಡ್ಕೊಂಡು ಬರಬೇಕು ಅಂತ. ಆದರೆ ಇಲ್ಲಿ ಯಾರೂ ಇರಲಿಲ್ವಲ್ಲ, ಹಾಗಾಗಿ ಸುಮ್ಮನಾದೆ. Thanks ಕಣಪ್ಪ ಪ್ರಜ್ವಲ್.
ಇರಲಿ ಅಮ್ಮ, ನೀವು ಹೋಗಿ ಬನ್ನಿ. ನೀವು ಬರೋವರೆಗೂ ನಾನು ಇವನ ಜೊತೆ ಇರ್ತೀನಿ.
ಭರತ್, ನಾನು ಮನೆಗೆ ಹೋಗಿ ಬರ್ತೀನಿ.
ಸರಿ ಅಮ್ಮ. ಭರತ್, ಯಾಕೋ ಹೀಗೆಲ್ಲ ಆಯಿತು? ಏನು ಯೋಚನೆ ಮಾಡ್ಕೊಂಡು ಗಾಡಿ ಓಡಿಸ್ತಿದ್ದೆ? ಅದು ಪ್ರಜ್ವಲ್, ಅದೇನಂದರೆ. ಏನು ಹೇಳು? ಪ್ರಜ್ವಲ್, ನಾನು ಭಾವನಾನ ತುಂಬಾ ಇಷ್ಟಪಡ್ತಿದ್ದೀನಿ ಕಣೋ. ಈ ವಿಷಯನ ಅವಳಿಗೆ ಹೇಳಬೇಕು ಅಂತ ಎಕ್ಸಾಮ್ ಲಾಸ್ಟ್ ದಿನ ಬೀಚ್ ಹತ್ರ ಬಾ ಅಂತ ಹೇಳಿದ್ದೆ. ಆದರೆ ಅವಳು ಬರಲೇ ಇಲ್ಲ. ರಿಸಲ್ಟ್ ದಿನನಾದರೂ ಬರ್ತಾಳಲ್ಲ, ಅವಾಗ ಹೇಳೋಣ ಅಂತ ಅಂದ್ಕೊಂಡೆ. ಆದರೆ ನಿನ್ನೇನೂ ಬರಲಿಲ್ಲ. ಇದೇ ವಿಷಯನ ಯೋಚನೆ ಮಾಡ್ತಾ ಕಾರ್ ಡ್ರೈವ್ ಮಾಡ್ತಿದ್ದೆ. ಆಮೇಲೆ ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ. ಅಲ್ಲ ಕಣೋ ಭರತ್, ನೀನು ಭಾವನಾನ ಪ್ರೀತಿ ಮಾಡ್ತೀನಿ ಅಂತ ಹೇಳೋಕ್ಕೆ 3 ವರ್ಷ ಟೈಮ್ ತಗೊಂಡ್ಯಾ? ನಿನಗಿಂತ ಒಳ್ಳೆ ಹುಡುಗ ಬೇಕೇನೋ ಅವಳಿಗೆ? ಏನು, ನೀನು ಭಾವನಾನ ಪ್ರೀತಿ ಮಾಡ್ತಿದ್ಯಾ? ಹೌದು ಕಣೋ, ನಾನು ಮದುವೆ ಆಗೋದಾದರೆ ಅವಳನ್ನೇ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಆದರೆ ಅವಳಿಗೆ ನನ್ನ ಮೇಲೆ ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ. ಮಗಳೇ, ಯಾಕೆ ಇಷ್ಟು ಬೇಜಾರಾಗಿದೆಯಾ? ಏನಾಯಿತು? ನಿಮ್ಮ ಚಿಕ್ಕಮ್ಮ ಏನಾದರೂ ಅಂದ್ಲಾ?
ನನಗೆ ಯಾವಾಗಲೂ ನಿಮ್ಮ ಮಗಳನ್ನ ಅನ್ನೋದೇ ಕೆಲಸ ಅಲ್ವಾ?
ಅಯ್ಯ, ನಾನೀಗ ಏನಂದೆ ಅಂತ ಅಷ್ಟು ಕೋಪ ಮಾಡ್ಕೊಂಡಿದ್ಯಾ? ಭಾವನಾ, ಯಾಕಮ್ಮ ಯಾಕೆ ಇಷ್ಟು ಬೇಜಾರಾಗಿದ್ಯಾ? ಏನಾಯಿತು?
ಅಪ್ಪ, ನಿನ್ನೆ ರಿಸಲ್ಟ್ ಇತ್ತಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಕಾಲೇಜಿಗೆ ಹೋಗಿದ್ರು ರಿಸಲ್ಟ್ ನೋಡಕ್ಕೆ ಅಂತ. ಬರ್ತಾ ಒಬ್ರಿಗೆ ಆಕ್ಸಿಡೆಂಟ್ ಆಯ್ತಂತೆ.
ಅದಕ್ಕೆ ಅವ್ರಿಗೆ ಏನಾಯ್ತು ಏನು, ಅವ್ರು ಯಾವ ಹಾಸ್ಪಿಟ್ಲಲ್ಲಿ ಇದ್ದಾರೆ ತಿಳ್ಕೊಂಡು ನೋಡ್ಕೊಂಡು ಬರೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ಅದಾಗ್ತಿಲ್ಲ. ಅದಕ್ಕೆ ಬೇಜಾರಾಗಿದ್ದೀನಷ್ಟೇ.
ಅಯ್ಯೋ, ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೋತಾರಾ? ನಿನ್ನ ಫ್ರೆಂಡ್ ಪ್ರೇರಣಂಗೋ ಅಥವಾ ಸುಪ್ರಿಯಂಗೋ ಯಾರಿಗಾದ್ರೂ ಫೋನ್ ಮಾಡಿ ಯಾವ ಹಾಸ್ಪಿಟಲ್ ಅಂತ ತಿಳ್ಕೊಂಡು ನೋಡ್ಕೊಂಬಾ.
ಫೋನ್ ಮಾಡೋಕ್ಕೆ ನನ್ನ ಹತ್ರ ಮೊಬೈಲೇ ಇಲ್ಲ.
ಏನು, ಮೊಬೈಲ್ ಇಲ್ವಾ? ಯಾಕಮ್ಮ, ನಿನಗೆ ನಾನು ಹೋದ ತಿಂಗಳು ತಾನೇ ಹೊಸ ಮೊಬೈಲ್ ತಕ್ಕೊಟ್ನಲ್ಲ?
ಅದು ಅಪ್ಪ, ಆ ಮೊಬೈಲ್ನ ಚಿಕ್ಕಮ್ಮನ ತಮ್ಮ ಇಟ್ಕೊಂಡಿದ್ದಾರೆ. ಆಹಾ, ಬಾರಿ ಇದೆಯಾ ಕಣೆ ನೀನು. ನಾನು ನನ್ನ ತಮ್ಮಂಗೆ ಮೊಬೈಲ್ ಕೊಟ್ಟಿರೋ ವಿಷಯ ನಿಮ್ಮ ಅಪ್ಪಂಗೆ ಗೊತ್ತಾಗ್ಬೇಕು ಅಂತ ನನ್ನ ಫ್ರೆಂಡ್ಗೆ ಆಕ್ಸಿಡೆಂಟ್ ಆಗಿದೆ ಹಾಗೆ ಹೀಗೆ ಅಂತ ಸುಳ್ಳು ಕತೆ ಎಲ್ಲ ಕಟ್ತಾ ಇದ್ಯಾ? ಇಲ್ಲ ಚಿಕ್ಕಮ್ಮ, ನನ್ನ ಫ್ರೆಂಡ್ಗೆ ನಿಜವಾಗ್ಲೂ ಆಕ್ಸಿಡೆಂಟ್ ಆಗಿದೆ.
ಅಲ್ಲ ಕಣೆ, ನೀನು ಯಾಕೆ ಭಾವನಾ ಮೊಬೈಲ್ನ ನಿನ್ನ ತಮ್ಮಂಗೆ ಕೊಟ್ಟಿದ್ಯಾ?
ಅವನ ಮೊಬೈಲ್ ಕೆಟ್ಟೋಗಿದೆ. ಅವನಿಗೆ ಮೊಬೈಲ್ ಅವಶ್ಯಕತೆ ತುಂಬಾ ಇದೆಯಲ್ಲ, ಅದಕ್ಕೆ ಇವಳು ಮೊಬೈಲ್ ಕೊಟ್ಟೆ. ಅದ್ರ ತಪ್ಪೇನು?
ನೋಡು, ನನಗದೆಲ್ಲ ಗೊತ್ತಿಲ್ಲ. ಇನ್ನು ಅರ್ಧ ಗಂಟೆಲಿ ಮೊಬೈಲ್ ನನ್ನ ಮಗಳ ಹತ್ರ ಇರಬೇಕು, ಇಲ್ಲ ಅಂದರೆ ನಾನು ಮನುಷ್ಯ ಆಗಿರಲ್ಲ. ಬಾ ಮಗಳೇ, ಇನ್ನೊಂದು ಅರ್ಧ ಗಂಟೆ ನಿನ್ನ ಮೊಬೈಲ್ ನಿನ್ನ ಕೈಲೇ ಇರುತ್ತೆ.
ರಂಗಮ್ಮ ಭಾವನಾಗೇನೋ ಜೋರ್ ಮಾಡ್ತಿರ್ತಾರೆ, ಆದ್ರೆ ಗಂಡ ವೇಣುಗೋಪಾಲಂಗ್ ಮಾತ್ರ ತುಂಬಾನೇ ಹೆದರ್ಕೋತಿರ್ತಾರೆ. ಯಾಕಂದ್ರೆ ಭಾವನಾ ತಂದೆ ವೇಣುಗೋಪಾಲ್ ತನ್ನ ಹೆಂಡತಿ ರಂಗಮ್ಮ ಒಂದ್ ಚೂರ್ ಅತಿ ಮೀರಿ ಮಾತಾಡ್ತಿದ್ದಾಳೆ ಅಂತ ಗೊತ್ತಾದ್ರೆ ಸಾಕು, ನೀನು ನಿನ್ ತಮ್ಮ ಇಲ್ಲಿಂದ ಜಾಗ ಖಾಲಿ ಮಾಡಿ ಅಂತ ಹೇಳ್ತಿರ್ತಾರೆ. ನಾಳೆ ನನಗೆ ಯಾರು ದಿಕ್ಕು ಅಂತ ಹೆದರ್ಕೊಂಡು ರಂಗಮ್ಮ ಬಾಯಿ ಮುಚ್ಕೋತಾ ಇರ್ತಾರೆ. ಅಯ್ಯಪ್ಪ, ಇವರಿಗೆ ತುಂಬಾನೇ ಕೋಪ ಬಂದಿರೋ ಹಾಗಿದೆ. ನಾನೇನಾದ್ರೂ ಇವನಿಗೆ ಫೋನ್ ಮಾಡಿ ಮೊಬೈಲ್ ತಂದ್ಕೊಡು ಅಂತ ಹೇಳಿಲ್ಲ ಅಂದ್ರೆ ನನ್ನ ಮನೆಯಿಂದ ಆಚೆ ಹಾಕೋದು ಗ್ಯಾರಂಟಿ.
ಸರಿ ಬಿಡು, ಈ ಪ್ರೀತಿ ವಿಷಯ ಆಮೇಲೆ ನೋಡೋಣ. ಮೊದಲು ನೀನು ಹುಷಾರಾಗು. ಪ್ರಜ್ವಲ್, ಏನು ಗೊತ್ತಾ, ನಾನೇನೋ ಭಾವನಾಗೋಸ್ಕರ ಎಷ್ಟು ದಿನ ಬೇಕಾದರೂ ಕಾಯ್ತೀನಿ. ಆದರೆ ಅವಳು ನನ್ನನ್ನು ಪ್ರೀತಿ ಮಾಡ್ತಿದ್ದಾಳೋ ಏನೋ ನನಗೆ ಗೊತ್ತಿಲ್ಲ. ನಾನು ಅವಳಿಗೆ ನನ್ನ ಪ್ರೀತಿ ವಿಷಯ ಹೇಳೋದ್ರೊಳಗೆ ಅಕಸ್ಮಾತ್ ಅವ್ರ ಮನೇಲಿ ಅವಳಿಗೆ ಮದುವೆ ಮಾಡಿಬಿಟ್ರೆ, ಈ ಭಯ ನನ್ನ ತುಂಬ ದಿವಸಗಳಿಂದ ಕಾಡ್ತಾ ಇದೆ ಕಣೋ. ಅದು ಅಲ್ಲದೆ ಅವಳಿಗೆ ತಾಯಿ ಬೇರೆ ಇಲ್ಲ. ಚಿಕ್ಕಮ್ಮ ಆದವರು ಎಷ್ಟು ದಿನ ತಾನೇ ಅವಳನ್ನ ಮನೇಲಿ ಇಟ್ಕೋತಾರೆ ಹೇಳು? ಸರಿ, ಈಗೇನು ನೀನು ಭಾವನಾನ ಮೀಟ್ ಮಾಡಬೇಕು ಅಷ್ಟೇ ತಾನೇ? ಬರೀ ಮೀಟ್ ಮಾಡೋದಷ್ಟೇ ಅಲ್ಲ ಕಣೋ, ನಿನ್ನ ನಾನು ಪ್ರೀತಿಸ್ತಾ ಇದ್ದೀನಿ ಅಂತ ಅವಳಿಗೆ ಹೇಳಬೇಕು. ಹೇಳೋದು ನನಗೇನು ಭಯ ಇಲ್ಲ, ಆದರೆ ಅವಳು ಅದನ್ನು ಹೇಗೆ ತಗೋತಾಳೋ ಗೊತ್ತಿಲ್ಲ. ಅಕಸ್ಮಾತ್ ಅವಳಿಗೆ ನನ್ನ ಮೇಲೆ ಸಿಟ್ಟು ಬಂದು ನನ್ನ ಫ್ರೆಂಡ್ಶಿಪ್ಪೇ ಬಿಟ್ಬಿಟ್ರೆ, ಆ ಭಯ ನನ್ನ ತುಂಬಾ ಕಾಡ್ತಾ ಇದೆ ಕಣೋ. ಸರಿ ಸರಿ, ಏನಾದರೂ ಒಂದು ದಾರಿ ಮಾಡೋಣ. ನೀನು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ, ಗೊತ್ತಾಯ್ತಾ?
ಯಾಕೆ ಭಾವನಾ ಮೊಬೈಲ್ ಸ್ವಿಚ್ ಆಫ್ ಬರ್ತಿದೆ? ಗ್ರೂಪಲ್ಲಿ ಹಾಕಿರೋ ಮೆಸೇಜ್ ಎಲ್ಲ ನೋಡಿದಳ ಬಿಟ್ಟಿದ್ದಳ ಗೊತ್ತಿಲ್ವಲ್ಲ. ಈಗೇನು ಮಾಡೋದು? ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ ಭರತ್ ನೋಡೋಕ್ಕೆ, ನೀನು ನನ್ನ ಜೊತೆ ಬರ್ತೀಯಾ ಅಂತ ಕೇಳೋಣ ಅಂತ ಫೋನ್ ಮಾಡಿದ್ರೆ ಫೋನ್ ಬೇರೆ ಸ್ವಿಚ್ ಆಫ್ ಆಗಿದೆ. ನೋಡೋಣ, ಮೊದಲು ಪ್ರಜ್ವಲ್ಗೆ ಫೋನ್ ಮಾಡೋಣ. ಹಾಸ್ಪಿಟಲಲ್ಲಿ ನೋಡಕ್ ಬಿಡ್ತಾರೆ ಅಂದ್ರೆ ಆಗ್ಬೇಕಾದ್ರೆ ಭಾವನಾ ಮನೆಗೆ ಹೋಗಿ ಅವಳನ್ನ ಜೊತೆಲಿ ಕರ್ಕೊಂಡು ಹೋದ್ರೆ ಆಯ್ತು. ಹೀಗನ್ಕೊಂಡು ಪ್ರೇರಣಾ ಪ್ರಜ್ವಲ್ಗೆ ಫೋನ್ ಮಾಡ್ತಾಳೆ.
ಹಲೋ.
ಹಲೋ ಪ್ರಜ್ವಲ್.
ಹಾಂ, ಹೇಳು ಪ್ರೇರಣಾ.
ಎಲ್ಲಿದ್ಯಾ?
ನಾನು ಭರತ್ ಜೊತೆ ಇದ್ದೀನಿ ಹಾಸ್ಪಿಟಲ್ನಲ್ಲಿ.
ಭರತ್ ಹೇಗಿದ್ದಾನೆ? ಪ್ರಜ್ವಲ್, ನಾವು ಹಾಸ್ಪಿಟಲಿಗೆ ಬಂದ್ರೆ ಅವನು ನೋಡಕ್ ಬಿಡ್ತಾರಾ?
ಹಾಂ, ಬಿಡ್ತಾ ಇದ್ದಾರೆ.
ಸರಿ, ಹಾಗಾದ್ರೆ ನಾನು ಹೊರಡ್ತೀನಿ. ಹಲೋ ಭಾವನಾ, ನಾನು ಅವಾಗಿಂದ ನಿನ್ನ ಮೊಬೈಲಿಗೆ ಟ್ರೈ ಮಾಡ್ತಾನೆ ಇದ್ದೀನಿ, ಸ್ವಿಚ್ ಆಫ್ ಅಂತ ಬರ್ತಾ ಇತ್ತು. ಅದೆಲ್ಲ ಇರಲಿ, ಪ್ರೇರಣಾ, ಭರತ್ ಹೇಗಿದ್ದಾರಂತೆ? ಏನಾದರೂ ವಿಷಯ ಗೊತ್ತಾಯ್ತಾ? ನಾನು ಗ್ರೂಪಲ್ಲಿ ನೋಡಿದೆ, ಪ್ರಜ್ವಲ್ ಏನು ಮೆಸೇಜ್ ಹಾಕಿಲ್ಲ, ಕೈ ಫ್ರಾಕ್ಚರ್ ಆಗಿದೆ ಅನ್ನೋದು ಹಾಕಿದ್ದಾರೆ ಅಷ್ಟೇ. ನಾನು ಈಗಷ್ಟೇ ಪ್ರಜ್ವಲಿಗೆ ಫೋನ್ ಮಾಡಿದ್ದೆ, ಅವನು ಹಾಸ್ಪಿಟಲ್ನಲ್ಲೇ ಇದ್ದಾನೆ. ನಾನೀಗ ಹೊರಡ್ತಿದ್ದೆ, ನೀನು ನನ್ನ ಜೊತೆ ಬರ್ತೀಯಾ ಅಂತ ಕೇಳೋಣ ಅಂತ ನಿನಗೆ ಫೋನ್ ಮಾಡ್ತಾನೆ ಇದ್ದೀನಿ, ಸ್ವಿಚ್ ಆಫ್ ಬರ್ತಿತ್ತು. ಇನ್ನೇನು ಇವಾಗ ಹೊರಡಬೇಕು ಅನ್ಕೊಂಡೆ, ಅಷ್ಟೊತ್ತಿಗೆ ನೀನೇ ಫೋನ್ ಮಾಡಿದೆ. ಹೌದಾ, ಒಂದು 10 ನಿಮಿಷ ಕಣೆ, ರೆಡಿಯಾಗಿ ನಿಮ್ಮನೆ ಹತ್ರ ಬರ್ತೀನಿ, ಇಬ್ಬರು ಒಟ್ಟಿಗೆ ಹೋಗೋಣ, ಸರಿನಾ? ಹಾಂ ಸರಿ, ಕಾಯ್ತಾ ಇರ್ತೀನಿ, ಬೇಗ ಬಾ. ಹಲೋ ಪ್ರೇರಣಾ, ನಿಮ್ಮ ಮನೆ ಪಕ್ಕದ ಬೀದಿಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಬೇಗ ಬಾ. ಸರಿ, ಈಗಲೇ ಬರ್ತೀನಿ. ಇದ್ಯಾಕೆ ಇಲ್ಲೇ ನಿಂತ್ಕೊಂಡಿದ್ಯಾ? ಮನೆಗೆ ಬರ್ಬೋದಿತ್ತು ತಾನೇ? ಇರ್ಲಿ ಪರವಾಗಿಲ್ಲ, ನಡಿ ಹೊರಡೋಣ. ಇಬ್ರು ಭರತ್ ನೋಡಕ್ಕೆ ಅಂತ ಹಾಸ್ಪಿಟಲಿಗೆ ಹೊರಡ್ತಾರೆ. ಪ್ರಜ್ವಲ್.
ಭಾವನಾ, ನೀನು ಬಂದ್ಯಾ?
ಅದ್ಯಾಕೋ ಹಾಗೆ ಕೇಳ್ತಿದ್ಯಾ? ಯಾಕೆ ಭಾವನಾ ಭರತ್ ನೋಡಕ್ಕೆ ಬರಬಾರ್ದಾ?
ಅಯ್ಯೋ, ನಾನು ಹಂಗಲ್ಲ ಹೇಳಿದ್ದು. ಫೋನ್ ಮಾಡಿದಾಗ ನಾನು ಹೊರಟಿದ್ದೀನಿ ಅಂತ ಹೇಳಿದ್ಯಲ್ಲ, ನೀನು ಒಬ್ಬಳೇ ಬರ್ತೀಯಾ ಅಂತ ನಾನು ತಿಳ್ಕೊಂಡಿದ್ದೆ. ಇಲ್ಲಿ ಭಾವನೂ ಬಂದಿದ್ದಾಳಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ.
ಪ್ರಜ್ವಲ್, ಭರತ್ ಹೇಗಿದ್ದಾನೀಗ?
ಪರವಾಗಿಲ್ಲ, ನಾನು ಇಷ್ಟೊತ್ತು ಒಳಗಡೆ ಅವನ ಜೊತೆನೇ ಇದ್ದೆ. ಈಗ ಡ್ರೆಸ್ಸಿಂಗ್ ಮಾಡಬೇಕು ಅಂದರು, ಹಾಗಾಗಿ ಹೊರಗೆ ಬಂದೆ. ಕೂತ್ಕೊಳ್ಳಿ. ಹೇಗಿದ್ರು ಪ್ರೇರಣಾ ಜೊತೆ ಭಾವನಾನು ಬಂದಿದ್ದಾಳೆ. ಒಳಗಡೆ ಹೋದ್ಮೇಲೆ ಏನಾದರೂ ಒಂದು ನೆಪ ಮಾಡಿ ಪ್ರೇರಣನ ಆಚೆ ಕರ್ಕೊಂಡು ಬಂದ್ಬಿಡೋಣ. ಆಗ ಭರತ್ ಭಾವನಾಗೆ ತನ್ನ ಪ್ರೀತಿ ವಿಷಯ ಹೇಳೋಕ್ಕೆ ಸರಿ ಹೋಗುತ್ತೆ.
ಅಲ್ಲ, ನಾನು ಅಲ್ಲಿಂದ ಭರತ್ ನೋಡೋಣ ಅಂತ ಓಡೋಡ್ ಬಂದೆ. ಇಲ್ಲಿ ನೋಡಿದ್ರೆ ಇಷ್ಟೋ ತನಕ ಆಗ್ತಿದೆಯಲ್ಲ.
ಅಲ್ಲ, ಭಾವನಾ ಬಂದಿದ್ದಾಳೆ, ಏನು ಮಾಡ್ತಿದ್ದಾರೆ ಒಳಗೆ? ಅವಳೇನಾದರೂ ಕಾದು ಕಾದು ಬೇಜಾರಾಗಿ ವಾಪಸ್ ಹೋದ್ರೆ?
ನಾವು ಇನ್ನೊಂದು ಸ್ವಲ್ಪ ಲೇಟಾಗಿ ಬರ್ಬೇಕಾಗಿತ್ತೇನೋ ಅಲ್ವಾ ಭಾವನಾ? ಅಯ್ಯೋ ಹೋಗ್ಲಿ ಬಿಡೆ, 5 ನಿಮಿಷ ಕಾದ್ರೇನು. ಸದ್ಯ ಭರತ್ನ ನೋಡಕ್ ಬಿಡ್ತಿದಾರಲ್ಲ, ಅಷ್ಟೇ ಸಾಕು. ಅದೇನೋ ನಿಜ.
ಭರತ್, ಏನಪ್ಪ, ಇನ್ನೂ ನಿಂದು ಕ್ಲೀನಿಂಗ್ ಮುಗಿಲಿಲ್ವಾ? ಇಲ್ಲ ಸರ್, ಆಗ್ಲಿಂದ ಬಾಗ್ಲಾಕೊಂಡೆ ಅವರೇ, ಡ್ರೆಸ್ಸಿಂಗ್ ಮಾಡ್ತಿರ್ಬೇಕೇನೋ ಅದಕ್ಕೆ. ಸರಿ, ಬಾಕಿ ರೂಮ್ಸ್ಲೆಲ್ಲ ಕ್ಲೀನ್ ಮಾಡ್ತೀರಿ, ಅಷ್ಟರಲ್ಲಿ ಡ್ರೆಸ್ಸಿಂಗ್ ಮುಗ್ದಿರುತ್ತೆ. ಸುಮ್ಮನೆ ಇಲ್ಲೇ ಬಾಗ್ಲಲ್ಲೇ ನಿಂತ್ಕೋಬೇಡಿ. ಸರಿ ಸರ್. ನಮಸ್ತೆ ಸರ್. ಹಾಂ, ನಮಸ್ತೆ. ನೀವು ಭರತ್ ಫ್ರೆಂಡ್ ಅಲ್ವಾ? ಹಾಂ, ಹೌದು ಸರ್. ನೋಡಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಈ ರೀತಿ ಬಾಗಿಲಲ್ಲೇ ನಿಲ್ಬೇಡಿ. ನಾನು ಯಾರನ್ನು ವಿಸಿಟಿಂಗ್ ಅವರ್ಸ್ ಬಿಟ್ಟರೆ ಬಾಕಿ ಟೈಮಲ್ಲೆಲ್ಲ ಬಿಡಬೇಡಿ ಅಂತ ಹೇಳಿದೆ. ಏನೋ ಭರತ್ ತಾಯಿ ನಮಗೆ ಭರತ್ ಫ್ರೆಂಡ್ಸ್ ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ ಹೇಳಿದ್ರು, ಹಾಗಾಗಿ ಸುಮ್ಮನಾಗಿದ್ದೀನಿ ಅಷ್ಟೇ. ನೀವು ಈ ರೀತಿ ಡೋರ್ ಹತ್ರನೇ ನಿಂತ್ಕೊಂಡು ತೊಂದರೆ ಕೊಡೋದಾದರೆ ವಿಸಿಟಿಂಗ್ ಅವರ್ಸಲ್ಲಿ ಬರಬೇಕಾಗುತ್ತೆ. ಇಲ್ಲ ಸರ್, ನಾವು ವೆಯ್ಟ್ ಮಾಡ್ತೀವಿ. ಸಾರಿ.
ಈಗ ಭಾವನಾಗಿಂತ ಪ್ರಜ್ವಲ್ಗೆ ಕಾಯೋಷ್ಟು ಪೇಷನ್ಸ್ ಇರಲ್ಲ. ಯಾಕೆ ಅಂದ್ರೆ ಇದುವರೆಗೂ ಪ್ರಜ್ವಲ್ಗೆ ಭರತ್ ಭಾವನಾಳನ್ನ ಪ್ರೀತಿಸ್ತಿದ್ದಾನೆ ಅನ್ನೋ ವಿಷಯ ಗೊತ್ತಿರಲ್ಲ. ಆದ್ರೆ ಗೊತ್ತಾದ್ಮೇಲೆ ಎಷ್ಟೊತ್ತಿಗೆ ಆ ವಿಷಯನ ಭರತ್ ಭಾವನಾಗೆ ಹೇಳ್ತಾನೋ, ಅದಕ್ಕೆ ಭಾವನಾ ಹೇಗೆ ರಿಯಾಕ್ಟ್ ಮಾಡ್ತಾಳೋ ಅಂತ ಅವನೇ ಕಾಯ್ತಾ ಇರ್ತಾನೆ. ವಾರ್ಡ್ ಒಳಗಡೆ ಹೋದ್ಮೇಲೆ ಭರತ್ ತನ್ನ ಪ್ರೀತಿ ವಿಷಯನ ಭಾವನಾಗೆ ಹೇಳ್ತಾನ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.